ಇಲ್ಲೇ ತಲೆನೋವು ಅಂತ ಬಂದಿನಿ, ತಲೆನೋವು ಇನ್ನೊಂದು ತಲೆನೋವು ಕೊಟ್ಟು ಕುಣ್ಸವ್ರಿ.
ನೋಡಿ ಫ್ರೆಂಡ್ಸ್, ಮಂಜುಳಮ್ಮಂಗೆ ಕಟ್ ವರ್ಕ್ ಕೊಟ್ಟಿರೋದಕ್ಕೆ ತಲೆನೋವಂತೆ. ಕಟ್ ವರ್ಕ್ ಸ್ಟಿಚ್ ಮಾಡಕ್ಕೆ ಬರ್ತಾನೆ ಇರ್ಲಿಲ್ವಂತೆ.
ಇವಾಗ ಎಷ್ಟು ಫ್ರೀ ಆಗಿದೆ ತಾನೇ ಅಂಗಡಿ ಇಟ್ಕೋಬೇಕು.
ಕಟ್ ವರ್ಕ್ ಅಂದಿದ್ರೆ ಬರ್ತಾನೆ ಇರ್ಲಿಲ್ವಂತೆ ಇವತ್ತು. ಏ ಮಾನ್ಯವರು ಪ್ಯಾಚ್ ಎಂತದು ಪ್ಯಾಟ್ರನ್ ಬ್ಲೌಸ್ ಸ್ಟಿಚ್ ಮಾಡ್ತಾವ್ರೆ, ಪ್ಯಾಟ್ರನ್ದು ಅವ್ರದ್ದೇ ಬ್ಲೌಸು.
ಬಂದ ತಕ್ಷಣ ಪ್ಯಾಟರ್ನ್ ಬ್ಲೌಸ್.
ಮಿಷಿನ್ ಮನೇಲಿ ಇದ್ದಿದ್ ಮಿಷಿನ್ ತಂದ್ಬಿಟ್ಟು ಪಾಪ ಕಲೀಲಿ ಅಂತ ಮಾನ್ಯವರಿಗೆ ತಂದಿಲ್ಲ ಹಾಕಿದೀವಿ
ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಕಿದೀವಿ ಅದಕ್ಕೆ ಇವತ್ತು ಪ್ಯಾಟ್ರನ್ ಬ್ಲೌಸ್ ಇಲ್ಲೇ ಸ್ಟಿಚ್ ಮಾಡ್ತಾವ್ರೆ.
ಮಂಜಮ್ಮ, ಏ- ಏನಾಗಿಲ್ಲ.
ಫ್ರೆಂಡ್ಸ್, ಇವತ್ತು ನಮ್ಮ ಅಂಕಲ್ ಇಲ್ವಲ್ಲ, ಅದಕ್ಕೆ ಇವತ್ತು ನಾನೇ ವರ್ಕ್ ಮಾಡ್ತಾ ಇದ್ದೀನಿ. ಹೊಸ ಕಟಿಂಗ್ ಮಾಸ್ಟರ್ ಬಂದವ್ರೆ
ಅಲ್ಲಿ ಹೊಸ ಕಟಿಂಗ್ ಮಾಸ್ಟರ್ ಬಂದವ್ರೆ.
ನೋಡಿ. ಹಂಗೆ ನಾನು ಇವತ್ತು ವರ್ಕರು, ಅವ್ರು ಓನರ್. ಇವತ್ತು ನೋಡಿ ಕುತ್ಕೊಂಡು ವರ್ಕ್ ಮಾಡ್ತಾ ಇದ್ದೀನಿ.
ಇಲ್ಲ ಫ್ರೆಂಡ್ಸ್, ನಾನ್ ತೋರಿಸ್ತಾ ಇರೋದು ಕಲ್ತಿರೋದ ಯಾವ ತರ ಮಾಡ್ತೀನಿ, ಸರಿನಾ ತಪ್ಪಾ ಅಂತ ಟೆಸ್ಟ್ ಮಾಡ್ಕೊತಾ ಇದೀನಿ.
ಇದ್ರ ಮೇಲೆ ಕುತ್ಕೊಳ್ಳೋದ?
ಟೆಸ್ಟ್ ಎಕ್ಸಾಮ್ ಪಾಸ್ ಆಯ್ತದ ಇಲ್ವಾ ಅಂತ.
ಎಕ್ಸಾಮ್ ಪಾಸ್ ಆಗುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡ್ತಾವಳೆ ಅಂತ ಟೆಸ್ಟು.
ಎಕ್ಸಾಮ್ ಕೊಟ್ಟವ್ರೆ, ಟೆಸ್ಟ್ ಬರೀತಾ ಇದೀನಿ.
ಹ್ಮ್ ಇಲ್ಲಿ ಇವರು ಬಟ್ಟೆ ಹೊಲಿತಾವ್ರೆ ನೋಡಿ. ಅಂಕಲ್, ನೀವು ಈ ತರ ಮಾಡೋದ್ರಲ್ಲ, ಇವಾಗ ಅರ್ಜೆಂಟ್ ಅರ್ಜೆಂಟ್ ಅಂದಿದ್ದಕ್ಕೆ ಅಲ್ಲಿ ಮಂಜುಳನ್ ಕಟಿಂಗ್ ಮಾಡಕ್ ಬಿಟ್ಬಿಟ್ಟು ನಾನು ಇಲ್ಲಿ ವರ್ಕ್ ಆಗ್ತಾ ಇದ್ದೀನಿ. ಬೇಗ ಬನ್ನಿ,
ಅಂಕಲ್ ಏನ್ ನೋಡ್ತಾರಲ್ಲಿ?
ಅದಕ್ಕೆ ಬೇಗ ಬನ್ನಿ ಅಂತ ಕರಿತಾ ಇದ್ದೀನಿ ಅಂಕಲ್ನ.
Hi friends, welcome back to my channel. ಇವತ್ತು ನೋಡಿ ಕೆಲಸ ತುಂಬ ಇದೆ. ಇವಾಗ ಎಲ್ಲ ಮದುವೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ವರ್ಕ್ದು ಜಾಸ್ತಿ ಇದೆ. ಸೊ ಹಾಗಾಗಿ ಇದೊಂದು ಟೈಲರು, ಜೆಂಟ್ಸ್ ಟೈಲರು, ಅವರು ನನಗೆ ಇದು ಸ್ಟಿಚ್ ಮಾಡಿಬಿಟ್ಟಿದ್ರು ಆಲ್ರೆಡಿ, ಆಮೇಲೆ ವರ್ಕ್ ಮಾಡೋಕೆ ಕೊಟ್ಟಿದ್ದರು. ಅದು ಎರಡಲ್ವಾ ಅಂತ ಹೇಳಿ ಅವರಿಗೆ ಈ ವರ್ಕು ನಾನೇ ಮಾಡಿಕೊಟ್ಟೆ. ಇವಾಗ ತಾನೇ ಜಸ್ಟ್ ಫಿನಿಷ್ ಮಾಡಿ ಕೊಟ್ಟೆ. ಅಟ್ಲೀಸ್ಟ್ ಅವರಿಗೆ ಥ್ರೆಡ್ ಏನಾದರೂ ಉಳಿದಿದ್ರೆ ಥ್ರೆಡ್ ಕಟ್ ಮಾಡೋಕ್ಕೆ ಅಂತೇಳಿ ಕೊಟ್ಟಿದ್ದೀನಿ, ಮಾಡ್ತಾಯಿದ್ದಾರೆ. ಮೀನಮ್ಮ ಅವರು ಹುಕ್ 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 ಹಾಕ್ತಾಯಿದ್ದಾರೆ ಬ್ಲೌಸ್ಗಳಿಗೆ, ರೆಡಿಯಾಗಿರೋ ಬ್ಲೌಸ್ಗಳಿಗೆಲ್ಲ ಹುಕ್ಸ್ ಹಾಕ್ತಾಯಿದ್ದಾರೆ. ಹಾಗೇನೆ ನೋಡಿ, ಮೊನ್ನೆ ಇಡೀ ದಿನ ಕರೆಂಟ್ ಇರಲಿಲ್ಲ ಶಾಪಲ್ಲಿ. ಹಾಗಾಗಿ ಯು ಪಿ ಎಸ್ ಇತ್ತು, ಬಟ್ ಏನ ಅದು ಏನಾಗ್ತಿತ್ತಂದರೆ ಯು ಪಿ ಎಸ್ಸು ಇವಾಗ ಇವರು ಸ್ಟಿಚಿಂಗ್ ಮಾಡೋಕ್ಕೆ ಅಂತ ಮಿಷಿನ್ ಆನ್ ಮಾಡಿದರೆ ಅದು ಕಂಪ್ಯೂಟರ್ ಮಿಷಿನ್ ಆಫ್ ಆಗ್ತಿತ್ತು. ಬಟ್ ಏನಂದರೆ ಅರ್ಜೆಂಟ್ ಇತ್ತು, ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಹಾಕೋದು ಅರ್ಜೆಂಟ್ ಇತ್ತು. ಮದುವೆ ಬ್ಲೌಸ್ಗಳು ಕೊಟ್ಟಿದ್ದರು. ಸೊ ಅದು ಎಮರ್ಜೆನ್ಸಿ, ಅದು ಕೊಡಲೇಬೇಕಿತ್ತು. ಹಾಗಾಗಿ ಸರಿ ಅದು ವರ್ಕ್ ಆಗಲಿ ಅಂತ ಹೇಳಿ ನಾವು ಏನು ಮಾಡಿದ್ವಿ ಅಂದರೆ, ಇವಾಗ ಮಾನೆಯವರು ಬರ್ತಾರಲ್ವ, ಸೊ ಅವ್ರಿಗೆ ಮಿಷಿನ್ ಇರಲಿಲ್ಲ ಸ್ಟಿಚ್ ಮಾಡೋಕ್ಕೆ, ಮನೆಯಲ್ಲೇ ಹೋಗಿ ಸ್ಟಿಚ್ ಮಾಡಬೇಕಿತ್ತು ಅವರು. ಹಾಗಾಗಿ ಕಲೀಲಿಕ್ಕೆ ಅಂತ ಬರ್ತಿದ್ರಲ್ವ ಅವರು, ಮನೇಲಿ ಇದ್ದಿದ್ದ ಮಿಷಿನ್ ನಾನು ಯೂಸ್ ಮಾಡ್ತಿರ್ಲಿಲ್ಲ. ಆ್ಯಕ್ಚುಲಿ ಮನೇಲಿ ಏನಕ್ಕೆ ಇಟ್ಕೊಂಡಿದ್ದೆ ಜುಕ್ಕಿ ಮಿಷಿನ್ ಅಂದರೆ, ಮನೆಗೆ ಬಂದಾಗ ಸ್ಟಿಚ್ ಮಾಡೋಕ್ಕೆ ಅಂತ ಹೇಳಿ.
ಅರ್ಜೆಂಟ್ ಇರೋದು ಸ್ಟಿಚ್ ಮಾಡೋಣ ಅಂತ ಹೇಳಿ ಮನೇಲಿ ಇಟ್ಕೊಂಡಿದ್ದು. ಬಟ್ ಒಂದಿನನೂ ಸ್ಟಿಚ್ ಮಾಡಿಲ್ಲ, ಯಾಕಂದರೆ ನಾನು ಶಾಪಿಂದ ಬರೋದೇ ಲೇಟ್ ಆಗುತ್ತೆ. ಒಂದೊಂದು ದಿನ ಸೀಸನ್ ಇದ್ದಾಗಲಂತೂ ನಾನು ಹನ್ನೆರಡು ಗಂಟೆ ಒಂದು ಗಂಟೆ ಆ ಥರ ಬರ್ತೀನಿ, ಮನೆಗೆ ಬಂದು ಯಾವಾಗ ಸ್ಟಿಚ್ ಮಾಡೋದಲ್ವ. ಸೊ ಹಾಗಾಗಿ ಮನೇಲಿ ಇರೋದು ವೇಸ್ಟ್ ಅಂತ ಹೇಳಿ ಅದನ್ನು ಮನೆಯಿಂದ ತೊಗೊಂಡು ಬಂದು ಇಲ್ಲೇ ಹಾಕಿದ್ವಿ. ಇವಾಗ ಜಾಗ ಮಾಡಬೇಕಿತ್ತು. ಸೊ ಹಾಗಾಗಿ ಟೇಬಲ್ನ ನಾನು ಚೇಂಜ್ ಮಾಡಿದೆ, ಕಟಿಂಗ್ ಟೇಬಲ್ನ ಪೊಸಿಷನ್ ಚೇಂಜ್ ಮಾಡಿಟ್ಟು ಅದಕ್ಕೊಂದಕ್ಕೆ ಜುಕ್ಕಿ ಮಿಷಿನಿಗೆ ಇವಾಗ ಜಾಗ ಮಾಡಿ ಅದನ್ನೆಲ್ಲ ಸ್ವಲ್ಪ ಶಾಪೆಲ್ಲ ಕ್ಲೀನ್ ಮಾಡಿದ್ವಿ. ಕರೆಂಟ್ ಇರಲಿಲ್ಲ ಅಲ್ಲ, ಸೊ ಹಾಗಾಗಿ ಶಾಪೆಲ್ಲನೂ ಕ್ಲೀನ್ ಮಾಡ್ತಾಯಿದ್ವಿ. ಮಿಷಿನ್ಗಳನ್ನ ಇವಾಗ ಜಾಕು ಸಾರಿ ಜಾಕಲ್ಲ, ಜುಕ್ಕಿ ಮಿಷಿನು, ಬ್ರದರ್ ಮಿಷಿನು ಮತ್ತು ಸನ್ ಸ್ಟಾರು ಮೂರನ್ನು ಒಂದೇ ಕಡೆಗೆ ಇಟ್ಟಿದ್ದೀವಿ. ಇವಾಗ ಒಂದೇ ಲೈನಲ್ಲಿ ಇಟ್ಬಿಟ್ಟು ಇನ್ನೊಂದು ಕಡೆಗೆ ರಾಲ್ಸನ್ machine, overlock machine, zigzag machine ಇನ್ನೊಂದು ಕಡೆಗೆ ಇಟ್ಟಿದ್ದೀವಿ. ಇಟ್ಟು ಎಲ್ಲನೂ ಕೂಡ ಅಂಗಡಿನ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸನೂ ಬರೀ ಮೊನ್ನೆ ಅದೇ ಕೆಲಸ ಆಗೋಯ್ತು, ಅಂಗಡಿ ಕ್ಲೀನ್ ಮಾಡೋದೇ ಕೆಲಸ ಆಗೋಯ್ತು. ಮತ್ತು ಇವಾಗ ನನಗೆ ಪಕ್ಕದ ಶಾಪು ಕೊಡ್ತಾರೆ ಅಂತ ಅಂದ್ಕೊಂಡು ನಾನು ಏನೇನೋ ಪ್ಲ್ಯಾನಿಂಗ್ ಇತ್ತು. ಬಟ್ ಅವರು ಓನರು ಒಂದು ಸರಿ ಕೊಡ್ತೀನಿ ಅಂತಾರೆ, ಒಂದು ಸರಿ ಕೊಡಲ್ಲ ಅಂತಾರೆ. ಪಕ್ ಪಕ್ಕದ ಶಾಪು ಅವರೇ ಏನೋ ಮಾಡ್ತೀವಿ ಅಂತಾರೆ. ಸೊ ಹಾಗಾಗಿ ಇರೋ ಶಾಪಲ್ಲೇ ಮ್ಯಾನೇಜ್ ಮಾಡಬೇಕು ಎಲ್ಲನೂ ಕೂಡ. ಈಗ ಸ್ಯಾರೀಸ್ ಕೂಡ ನಾನು ಎಲ್ಲ ಸ್ಯಾರೀಸು ನೋಡಿ ಮೂರು ಕವರ್ ಇದೆ, ಅದು ಕೂಡ ಇಡೋಕ್ಕೆ ಜಾಗ ಇಲ್ಲದೇ ಎಲ್ಲನೂ ಕವರೆಲ್ಲ ಇಟ್ಟಿದ್ದೀನಿ ಹೊಸ ಸ್ಯಾರೀಸು. ಮ್ಯಾನಿಕ್ವಿನ್ನು ಸ್ವಲ್ಪ ಅದೊಂದು ರಿಪೇರಿ ಇತ್ತು, ಅಂದರೆ ಸ್ಕ್ರೂ ಎಲ್ಲ ಸ್ವಲ್ಪ ಲೂಸ್ ಆಗಿದ್ವು. ಹಾಗಾಗಿ ಅದು ಮ್ಯಾನಿಕ್ವಿನ್ ಸ್ವಲ್ಪ ರೆಡಿ ಮಾಡಿ ಅದು ಸ್ವಲ್ಪ ಹೈಟ್ ಮಾಡಬೇಕಿತ್ತು, ಅದನ್ನು ಸ್ವಲ್ಪ ಹೈಟ್ ಮಾಡಿ ಎಲ್ಲನೂ ರೆಡಿ ಮಾಡಿದ್ವಿ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಕೆ ಕರೆಂಟ್ ಇಲ್ಲದೆ ಇರೋದಕ್ಕೆ ಅಂದರೆ ಶಾಪಲ್ಲಿ ಯಾವುದ್ಯಾವುದು ರೆಡಿ ಆಗಬೇಕಿತ್ತು, ಆಲ್ಮೋಸ್ಟ್ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿದ್ವಿ. ಎಲ್ಲ ಕ್ಲೀನ್ ಆಯಿತು ಕರೆಂಟ್ ಇಲ್ಲದೆ ಇರೋದಕ್ಕೆ. ಆಮೇಲೆ ಈವ್ನಿಂಗ್ವರೆಗೂ ಅಂದರೆ ಒಂದು ನಾಲ್ಕು ಗಂಟೆ ಐದು ಗಂಟೆವರೆಗೂ ಇದ್ದರು. ಆಮೇಲೆ ಹೋದರು, ಕೆಲಸ ಇದೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಹೇಳಿ. ಅಷ್ಟರಲ್ಲಿ ಏನಾಯಿತು ಅಂದರೆ ಸರಿ ಕರೆಂಟ್ ಇಲ್ವಲ್ಲ ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಮಂಜುಳಾ ಅವ್ರ ಮನೆಗೆ ಕಾಫಿ ಕುಡಿಯೋಕ್ಕೆ ಅಂತೇಳಿ ಹೋದ್ವಿ. ಹೋಗಿ ಮನೆಗಿನ್ನ ಅವಾಗ ತಾನೇ ಜಸ್ಟ್ ಹೋದ ತಕ್ಷಣ ಪಾಪ ಅವ್ರ ಊರಿಂದ ಏನೋ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಕಾಲ್ ಬಂತು. ಅವ್ರ ಊರಲ್ಲೇನೋ ಕೆ ಆರ್ ಪೇಟೆನಲ್ಲಿ ಇದು ಆಟೋ ಹೋಗಿ ತೆಂಗಿನ ಮರಕ್ಕೆ ಗುದ್ದಿಬಿಟ್ಟು ಸುಮಾರು ಜನಕ್ಕೆ ಇಂಜುರಿ ಆಗಿದೆ, ಅಂದರೆ ಮೇಜರ್ ಇಂಜುರಿ ಆಗಿತ್ತು. ಕೆಲವರು ತೀರು ತೀರ್ಕೊಂಡ್ರು ಅಂತ ಹೇಳಿ. ಬಟ್ ಏನಂದರೆ ಅವರ ಅಮ್ಮನೂ ಹೋಗಿದ್ರು ಅಲ್ಲಿಗೆ, ಬಟ್ ಅವರಮ್ಮ ಆ ಆಟೋದಲ್ಲಿ ಇರಲಿಲ್ಲ, ಬೇರೆ ಆಟೋದಲ್ಲಿದ್ದರು. ಬೈ ಗಾಡ್ಸ್ ಗ್ರೇಸ್ ಏನೂ ಆಗಿಲ್ಲ. ಹಾಗೇನೆ ಅದೇ ಟೈಮಲ್ಲಿ ಮತ್ತು ಅವರ ಅಕ್ಕನ ಮಗನಿಗೂ ಕೂಡ ಬೈಕಲ್ಲಿ ಹೋಗಬೇಕಾದ್ರೆ ಮತ್ತು ಆಕ್ಸಿಡೆಂಟ್ ಆಯಿತು ಅಂತ ಫುಲ್ಲು ಗಾಬರಿ ಮಾಡಿಕೊಂಡು ಆವಾಗಲೇ ಹೊರಟ್ಬಿಟ್ಲು. ಸದ್ಯ ಯಾರಿಗೂ ಏನೂ ಆಗಿಲ್ಲ ಇವ್ರ ಮನೆಯವರಿಗೆ, ಚೆನ್ನಾಗಿದ್ದರು. ಮತ್ತು ಮಾರನೇ ದಿನ ರಿಟರ್ನ್ ಬಂದಳು, ನೆನ್ನೆನೇ ರಿಟರ್ನ್ ಬಂದು ಕೆಲ್ಸಕ್ಕೆ ಬಂದಳು. ಏನಾಗುತ್ತೆ ಅಂತ ಏನಾಗುತ್ತೆ ಅಂದರೆ ಡ್ರಿಂಕ್ಸ್ ಮಾಡಿಕೊಂಡು ಗಾಡಿ ಓಡಿಸ್ತಾರೆ ನೋಡಿ. ಇವಾಗ ಎಷ್ಟೊಂದು ಜೀವಹಾನಿ ಆಯ್ತಲ್ವ. ಇವಾಗ ಏನು ಮಾಡಬೇಕು ಅವರ ಫ್ಯಾಮಿಲಿಯವರು ಅಲ್ವಾ? ಅದು ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸ್ಬೇಕು ಗಾಡಿಗಳನ್ನ. ಯಾಕಂದರೆ ನಿಮಗೆ ಓಡಿಸೋರಿಗೆ ಅಷ್ಟು ಜವಾಬ್ದಾರಿ ಇಲ್ಲ ಅಂತಂದ್ರೂ ಅದರೊಳಗಡೆ ಕೆಲವೊಬ್ಬರನ್ನ ಕೂರಿಸ್ಕೊಂಡಿದ್ದೀರಾ ಅಂತ ಅಂದಾಗ ಅವರಿಗೆ ಎಷ್ಟು ಜವಾಬ್ದಾರಿಗಳಿರುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ನೋಡಿ, ಆ್ಯಕ್ಚುಲಿ ಎಲ್ಲ ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ ಮಾನ್ಯವರು, ಪ್ಯಾಟರ್ನ್ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದಾರೆ. ಇದು ಬಂದ್ಬಿಟ್ಟು ನಮ್ಮದು ಕಸ್ಟಮರ್ ಒಬ್ರದ್ದು ಬ್ಲೌಸು ವರ್ಕ್ ಮಾಡಬೇಕಿತ್ತು, ಅಂದರೆ ಇವತ್ತೇ ಕೊಡಬೇಕಿತ್ತು. ಸೊ ಹಾಗಾಗಿ ನೆನ್ನೆನೇ ವರ್ಕ್ ಮಾಡಿ ಕಟಿಂಗ್ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಇವಾಗ ಆಲ್ರೆಡಿ ಹೋಗಿದ್ದಾರೆ ನಮ್ಮ ವರ್ಕರ್ಸ್ ಎಲ್ಲರೂ, ಸ್ಟಿಚ್ ಮಾಡ್ತಾಯಿದ್ದಾರೆ. ನಾನು ರೆಡಿಯಾಗಿದ್ದೀನಿ, ಹೋಗ್ಬೇಕಿವಾಗ. ನಾನು ರೆಡಿಯಾಗಿದ್ದೀನಿ, ಹೋಗ್ಬೇಕಿವಾಗ. ನನಗಂತೂ ಈ ವೀಕು ಫುಲ್ಲು ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ಅಂದರೆ ಕೋಲ್ಡು, ತಲೆನೋವು ಆ ಥರ. ಆದ್ರೂ ಕೆಲಸ ಮಾಡಲೇಬೇಕಲ್ವ, ಹಾಗಾಗಿ ಮಾಡ್ತಾನೇ ಇದ್ದೀನಿ. ಆದರೂ ನಮ್ಮ ವರ್ಕರ್ ಎಲ್ಲರೂ ಯಾಕೆ ಹಿಂಗೆ ಆಗಿದ್ದೀರಾ, ಯಾಕೆ ಹಿಂಗೆ ಆಗಿದ್ದೀರಾ, ಅಂಕಲ್ ಹೋದ್ಮೇಲೆ ಫುಲ್ ಡಲ್ ಆಗಿದ್ದೀರಾ, ಡಲ್ ಆಗಿದ್ದೀರಾ ಅಂತ. ನನಗೂ ಸ್ವಲ್ಪ ಹುಷಾರಿಲ್ಲದೆ ಇದ್ದಿದ್ದರಿಂದ ನಾನು ಸ್ವಲ್ಪ ಡಲ್ ಆಗಿದ್ದೆ. ಏನು ಮಾಡೋಕ್ಕಾಗತ್ತೆ, ಪಾಪ ಅಂಕಲ್ದು ಅಷ್ಟೇ ಇತ್ತು ಅನಿಸುತ್ತೆ ಆಯಸ್ಸು, ಹೋದರು, ಏನು ಮಾಡೋಕ್ಕಾಗಲ್ಲ. ಈಗ ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ಕೊ ವಿಡಿಯೋ ಮಾಡ್ತಾ ಇರೋದಕ್ಕೆ ಎಲ್ಲರೂ ಮಂಕಿ ಮೂರು ಜನ ಕೂತಿದ್ದಾರಲ್ಲ, ಸ್ವಲ್ಪ ಮಂಕಿ ಮಂಕಿ ಥರ ಕಣ್ಣು ಕಿವಿ ಬಾಯಿ ಮುಚ್ಕೊಳ್ಳೋ ಥರ ಮಾಡ್ತಾಯಿದ್ದಾರೆ ಆ್ಯಕ್ಷನು. ಇದು ಬಂದುಬಿಟ್ಟು ನಾನು ಮೊನ್ನೆ ತೋರಿಸಿದ್ನಲ್ವ ವರ್ಕು, ಇದು ಪರ್ಪಲ್ ಕಲರ್ ಸ್ಯಾರಿಗೆ ಈ ಥರ ಎಲ್ಲ ಕಲರ್ ಕಾಂಬಿನೇಷನ್ ಮಾಡಿ ವರ್ಕ್ ಮಾಡಿರೋದು ಅಂತ ಹೇಳಿ ಅದನ್ನು ಸ್ಟಿಚ್ ಮಾಡ್ತಾಯಿದ್ದಾರೆ ಇವಾಗ. ಸ್ಟಿಚಿಂಗ್ ಎಲ್ಲ ಆಯಿತು. ಇದು ತುಂಬಾ ಚೆನ್ನಾಗಿ ಬಂತು, ಇದು ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಕೆಲಸ ತುಂಬ ಕೆಲಸ ಇದೆ, ನಾನು ಕೂಡ ಹೋಗಬೇಕು ಶಾಪಿಗೆ ಇವಾಗ. ಓಕೆನಾ? ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.